ನವಜಾತ ಶಿಶುವಿನ ಅವಧಿಯು ಮಗುವಿನ ಜೀವನದ ನಿರ್ಣಾಯಕ ಘಟ್ಟವಾಗಿದ್ದು, ಜನನವಾದ ಮಗುವಿನ ಆರೈಕೆಯಲ್ಲಿ ತಾಯಂದಿರ ಪಾತ್ರ ಮಹತ್ವವಾಗಿದೆ ಎಂದು ಕುಮಟಾ ತಾಲೂಕು ಆಸ್ಪತ್ರೆಯ ಮಕ್ಕಳ ತಜ್ಞ ಡಾಕ್ಟರ್ ಪ್ರಸನ್ನ ನಾಯಕ್ ತಾಯಂದರಿಗೆ ಮತ್ತು ಪೋಷಕರಿಗೆ ಕಿವಿಮಾತು ಹೇಳಿದರು.
ಕುಮಟಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಹಮ್ಮಿಕೊಂಡಿದ್ದ ರಾಷ್ಟ್ರೀಯ ನವಜಾತ ಶಿಶು ಸಪ್ತಾಹ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಪ್ರತಿ ತಾಯಂದಿರು ಶಿಶುವಿನ ಮೇಲಿನ ಸರಿಯಾದ ಕಾಳಜಿಯು ಮಗುವಿನ ಭವಿಷ್ಯದ ಬೆಳವಣಿಗೆಗೆ ಸಹಕಾರಿ. ಶಿಶುವಿಗೆ ತಾಯಿ ಹೊರತಾಗಿ ಬೇರೆಯವರ ಸಂಪರ್ಕ ಕಡಿಮೆ ಮಾಡಬೇಕು. ಮಗುವನ್ನು ನೋಡಲು ಬರುವವರು ಎತ್ತಿಕೊಂಡಾಗ ಮಗುವಿಗೆ ಸೋಂಕು ಉಂಟಾಗುವ ಸಾಧ್ಯತೆಗಳಿರುತ್ತವೆ. ಬೆಚ್ಚಗಿಡಲು ಬಳಸುವ ವಸ್ತುಗಳ ಶುಚಿತ್ವ ಕಾಪಾಡಿಕೊಳ್ಳಬೇಕು ಎಂದರು. ನಿಮೋನಿಯಾ ತಡೆಗಟ್ಟಲು ಕೈಗೊಳ್ಳಬೇಕಾದ ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಮಾಹಿತಿ ನೀಡಿದರು.
ಪೇಷಂಟ್ ಕೂಡ ಸ್ವಲ್ಪ ಜಾಗ್ರತೆ ಆಗಿರ್ಬೇಕಾಗ್ತದೆ, ಆಯ್ತಾ? ಯಾಕೆಂತ ಹೇಳಿದ್ರೆ ಈಗ ತುಂಬಾ ಈಗ ಡೆಲಿವರಿ ಆದ ತಕ್ಷಣ ತುಂಬಾ ಜನ ಬರುದು ನೋಡ್ಲಿಕ್ಕೆ, ಎತ್ಕೊಂಡು ಕೂತ್ಕೊಳೋದು. ಈಗ ಹೇಗೆ, ಈಗ ನೀವು ಹೊರಗಡೆ ಬಸ್ಸಿಂದ ಬರ್ತೀರಿ, ಗಾಡಿಯಿಂದ ಬರ್ತೀರಿ, ಆಟೋದಲ್ಲಿ ಬರ್ತೀರಿ, ಅಲ್ಲಿ ಇಲ್ಲಿ ಎಲ್ಲ ಮುಟ್ಕೊಂಡು ಬಂದಿರ್ತೀರಿ, ಗೊತ್ತಾಯ್ತಾ? ಸೊ ಬಂದ್ಬಿಟ್ಟು ಆ ಮಗು ಅದೇ ಕೈಯಲ್ಲಿ ಹಿಡ್ಕೊಂತೀರಿ. ಸೊ ನಿಮ್ಮ ಕೈಯಲ್ಲಿರುವ ಕ್ರಿಮಿ, ನಿಮ್ಮ ಮೈ ಮೇಲೆ, ನಿಮ್ಮ ಬಟ್ಟೆ ಮೇಲಿರುವ ಕ್ರಿಮಿ ಆ ಮಗುಗ್ ತಾಗ್ತದೆ. ಮಗುಗ್ ಹಾಗೆ ಇನ್ಫೆಕ್ಷನ್ ಹರಡುದು. ಈಗ ಒಂದೊಂದ್ಸತಿ ಏನಾಗ್ತದೆ, ಬೇರೆ ಯಾವುದೋ ತೊಂದರೆಯಿಂದ ಅಲ್ಲಿ ಪಕ್ಕದಲ್ಲಿರುವ ಮಗುಗೆ ಜ್ವರ ಸ್ಟಾರ್ಟ್ ಆಗ್ತದೆ. ಇಲ್ಲ, ಅಥವಾ ಮಗು ಅಂದ್ರೆ ಅಳು, ಅಂದ್ರೆ ಅದರದ್ದು ಅಳು ಸರಿ ಇಲ್ಲ, ಅಥವಾ ಏನೋ ನಿಮಗೆ ಮಗು ತುಂಬಾ ಹಳದಿ ಇದೆ, ಆಯ್ತಾ, ಅದ್ರ ಬಣ್ಣ ಚೇಂಜ್ ಆಗ್ತಾ ಇದೆ, ಹಾಗೇನಾದ್ರು ಆಯ್ತು ಅಂದ ತಕ್ಷಣ ನೀವು ನಮಗೆ ಯೂಶಲಿ ಎಲ್ಲರೂ ಈಗ ಎಲ್ಲರೂ ನಾವು ನೋಡ್ತಾ ಇರ್ತೀವಿ ಮತ್ತೆ ಇನ್ಫಾರ್ಮ್ ಮಾಡ್ತಾರೆ. ಅವಾಗ ನಾವು ಈ ಔಷಧಿಗಳನ್ನ ಸ್ಟಾರ್ಟ್ ಮಾಡುವ ಪ್ರಸಂಗಗಳು ಬರ್ತದೆ. ಏನು ಅಂದ್ರೆ ನಿಯೋನೆಟಲ್ ಸೆಪ್ಸಿಸ್, ಅದನ್ನ ತಡೆಗಟ್ಟಲಿಕ್ಕೆ. ಸೊ ಅದಕ್ಕೆ ಏನ್ ಮಾಡಬೇಕು? ಕರೆಕ್ಟ್ ಆಗಿ ಟೈಮ್ಲಿ ಟ್ರೀಟ್ಮೆಂಟ್ ಚಾಲು ಮಾಡಬೇಕಾಗ್ತದೆ. ಇಂತಿಂತ IV antibiotic start ಮಾಡಬೇಕಾಗ್ತದೆ. ಇಷ್ಟು ದಿನ ಕೊಡಬೇಕು, ಅದೊಂದು ಮಿನಿಮಮ್ 3 ದಿನದಿಂದ 5 ದಿನ ಕೋರ್ಸ್ಗಳು ಮಾಡಬೇಕಾಗ್ತದೆ. ಈ ಟೈಮ್ ಟೈಮ್ ನಾವು ಸ್ಟಾರ್ಟ್ ಮಾಡಿಲ್ಲ ಅಂತ ಹೇಳಿದ್ರೆ ಅದು ಮೆದುಳು ಹರಡುವ ಸಾಧ್ಯತೆಗಳು ಇರ್ತದೆ. ಅದಕ್ಕೆ ಸೊ ಈ ಮೇನ್ ಇವತ್ತಿನ ಪ್ರೋಗ್ರಾಮ್ ಅದಕ್ಕೆ ನಾವು ಎಷ್ಟು, ಯಾವ ಥರ, ಯಾವ ಗುಣಮಟ್ಟ ಸರ್ವಿಸ್ ನಾವು ಕೊಡ್ತೀವಿ, ಮತ್ತು ಎಷ್ಟು ದಿನ ನಾವು ಔಷಧಿ ಹಾಕ್ತೀವಿ, ಯಾವ ಔಷಧಿ ಹಾಕ್ತೀವಿ, ಮತ್ತು ಅದನ್ನು ಯಾವ ಟೈಮಲ್ಲಿ ಸ್ಟಾಪ್ ಮಾಡಬೇಕು, ಆಯ್ತಾ? ಸೊ ಇದು ಕರೆಕ್ಟಾಗಿ ಕೊಟ್ಟರೆ ಮತ್ತು ಮುಂದೆ ಮಗುದು ಮುಂದಿನ ಜೀವನಗಳು, ಅಂದರೆ ಅದ್ರದ್ದು ಲೈಫ್ ಕೂಡ ಇಂಪ್ರೂವ್ ಆಗಿರ್ತದೆ ಮತ್ತು ಅದಕ್ಕೆ ಮುಂದೂ ಏನೂ ತೊಂದರೆ ಆಗೋದಿಲ್ಲ. ಈಗ ಅಕಸ್ಮಾತ್ ಇಂಥದ್ದು ನೀವು ಏನೋ ಮಗುಗೆ ಆ ಬಟ್ಟೆ ಸುತ್ತಿರಲ್ಲ, ಒಂದು ಹೊಸದು ಬಟ್ಟೆ ತಂದು ತೊಳೆದು ಆ ಮಗುನ ಸುತ್ತಬೇಕು. ನೀವು ಇಲ್ಲಿ ತುಂಬಾ ಜನ ಈಗ ಒಂದು ನಾಲ್ಕು ಮಗು ಇದೆ, ಅದರಲ್ಲಿ ಮೂರು ಜನ ಹಳೇ ಬಟ್ಟೆ, ಆ ಬಟ್ಟೆ ಫಂಗಸ್ ಆಗಿ ಚಿಟಿ ಚಿಟಿ ಬಿದ್ದು, ಆಯ್ತಾ, ಏನೋ ನೆಲ ಒರೆಸು ಬಟ್ಟೆಗಿಂತ ಕೆಟ್ಟದಾಗಿರ್ತದೆ. ಅಂತ ಬಟ್ಟೆ ತಗೊಂಡು ಬಂದು ಸುತ್ತಾರೆ. ನಾವ್ ಎಷ್ಟು ಹೇಳಿದ್ರು ಅದನ್ನೇ ಮಾಡೋದು. ಅದೇನಾಗ್ತದೆ, ಅದರಿಂದ ಮಗುಗೆ ಫಂಗಲ್ ಇನ್ಫೆಕ್ಷನ್ ಆಗ್ತದೆ. ಮತ್ತೆ ಆ ಬಟ್ಟೆಯಲ್ಲಿರುವ ಧೂಳಿಂದ ಅದಕ್ಕೆ ಶ್ವಾಸಕೋಶದ ಸಮಸ್ಯೆಗಳು ಸ್ಟಾರ್ಟ್ ಆಗ್ಬೋದು. ಅದರಿಂದನೇ ಜ್ವರ ಮತ್ತೆ ಎಲ್ಲ ಸ್ಟಾರ್ಟ್ ಆಗ್ಬೋದು, ನಿಮೋನಿಯಾ ಆಗ್ಬೋದು, ಇಂಥದ್ದೆಲ್ಲ ಇರ್ತದೆ. ಇಂಥ ಸಣ್ಣ ಸಣ್ಣ ಇದೇ ಇರ್ತದೆ. ಮತ್ತೆ ಈಗ ಏನಾಗ್ತದೆ, ಶಾಲೆಗೆ ಹೋಗೋ ಮಕ್ಕಳಿಗೆಲ್ಲ ಕರ್ಕೊಂಡು ಬರ್ತಾರೆ. ಅವ್ರಿಗೆಲ್ಲ ಥಂಡಿ ಕೆಮ್ಮು ಇದ್ದಾಗ ಒಂದು ಸೀನು ಒಂದು ಕೆಮ್ಮು ಸಾಕು ಆ ನ್ಯೂ ಬಾರ್ನ್ ಮಕ್ಕಳಿಗೆ ಇನ್ಫೆಕ್ಷನ್ ಆಗ್ಲಿಕ್ಕೆ.
ಐಸಿಯು ವೈದ್ಯಾಧಿಕಾರಿ ಡಾಕ್ಟರ್ ಪ್ರಸನ್ನ ಕುಮಾರ್, ಆಯುಷ್ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಮಮತಾ ಪಟ್ಗಾರ್, ಡಾಕ್ಟರ್ ಗಜಾನನ್ ಭಾಗವತ್, ಡಾಕ್ಟರ್ ಪ್ರಭಾ ನಾಯ್ಕ್ ಇದ್ದರು. Canara Plus News, Kumta.